ಶ್ರೀ ಮಹಾಗಣಪತಯೇ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲಪಕ್ಷ, ತದಿಗೆ ರೇವತಿ ನಕ್ಷತ್ರ, 2019ರ ಮಾರ್ಚ್ ತಿಂಗಳ 9ನೇ ತಾರೀಕು ಶನಿವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಶ್ರೀಮನ್ಮಧ್ವಾಚಾರ್ಯರು ಧರ್ಮ ಅನ್ನುವಂಥ ಒಂದೇ ಒಂದು ಶಬ್ದದ ಮೇಲೆ ಸುಮಾರು 15 ದಿನಗಳ ಕಾಲ ಪ್ರವಚನವನ್ನು ಮಾಡಿದ್ರಂತೆ. ಅಂದರೆ ಇದನ್ನು ಎರಡು ರೀತಿಯಲ್ಲಿ ಅರ್ಥೈಸಬಹುದು. ಮಧ್ವಾಚಾರ್ಯರ ವಿದ್ವತ್ ಪ್ರತಿಭೆಯನ್ನು, ಅವರಿಗಿದ್ದಂತಹ ಆಳವಾದ ಜ್ಞಾನವನ್ನು ತೋರಿಸಿದರೆ ಧರ್ಮ ಶಬ್ದದ ವ್ಯಾಪ್ತಿಯ ಅಗಾಧತೆಯನ್ನು ತೋರಿಸುತ್ತೆ. ವಿಶ್ಲೇಷಣೆ ಮಾಡುವಾಗ ಒಂದಕ್ಕೊಂದು ವಿಷಯ ಜೋಡಣೆ ತೀರಾ ಸಾಮಾನ್ಯರಿಗೆ ಅರ್ಥ ಆಗಲ್ಲ. ಆದರೆ ಮೇಷರಾಶಿಯವರು ವಿಷಯವನ್ನು ವಿಶ್ಲೇಷಣೆ ಮಾಡುವುದರಲ್ಲಿ ನಿಪುಣರು. ಅಂದರೆ ಮಲ್ಟಿ ಡೈಮೆನ್ಷನಲ್ ಅನಾಲಿಸಿಸ್ ಮಾಡುವಂತಹ ಸ್ವಭಾವದವರು. ಇದರಿಂದ ಆಗುವಂತಹ ಅಡ್ವಾಂಟೇಜಸ್ ಅಂದರೆ ವಿಷಯದ ಹರವನ್ನು ಅರ್ಥೈಸಿ ಯಾವುದೇ ಸಮಸ್ಯೆಗಳಿರುವಂತಹ ಪರಿಹಾರವನ್ನು ವಿವಿಧ ಕೋನಗಳಿಂದ ನೋಡಬಲ್ಲರು. ಇದರಿಂದ ಸಮಸ್ಯೆಯೇ ಪರಿಹಾರ ಇವರಿಂದ ಸಾಧ್ಯ. ಪ್ರಾಬ್ಲಮ್ ಸಾಲ್ವಿಂಗ್ ಚೆನ್ನಾಗಿ ಅರಿತಿದ್ದಾರೆ ಮೇಷರಾಶಿಯವರು. ಅದಕ್ಕೆಂತಲೇ ಬಂಧು ಮಿತ್ರರು ಈ ದಿನ ಅವರ ಸಂಕಷ್ಟಗಳನ್ನು ನಿಮ್ಮಲ್ಲಿ ಹೇಳಿಕೊಳ್ಳಲಿದ್ದಾರೆ. ಸಾವಧಾನವಾಗಿ ಕೇಳಿಸಿಕೊಳ್ಳಿ. ಸಮಸ್ಯೆಯನ್ನು ಏಕಮುಖವಾಗಿ ನೋಡಬೇಡಿ, ಅವರಿಗೆ ಸೂಕ್ತ ಪರಿಹಾರವನ್ನು ತಿಳಿಸ್ಬಿಡಿ. ಈ ದಿನ ನಿಮ್ಮ ಯಶಸ್ಸಿಗೆ ತಕ್ಕ ಪ್ರತಿಫಲ ಸಿಕ್ಕತ್ತೆ. ಹಣಕಾಸಿನ ತೊಂದರೆಗಳು ತಾತ್ಕಾಲಿಕವಾಗಿ ಈ ದಿನದ ಮಟ್ಟಿಗೆ ಎದುರಾಗಬಹುದು. ಅದನ್ನು ನಿವಾರಿಸಿಕೊಳ್ಳುವಂತಹ ಸಾಮರ್ಥ್ಯ ಕೂಡ ನಿಮಗೆ ಇದೆ. ಹಣಕಾಸಿನ ನಿರ್ವಹಣೆ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋದು ಒಳಿತು. ಖರ್ಚನ್ನು ಮಿತಿಗೊಳಿಸಿ ನಿಮ್ಮ ನೆರೆ ಹೊರೆಯವರನ್ನು ಸ್ನೇಹದಿಂದಿರಲು ಪ್ರಯತ್ನವನ್ನು ಮಾಡಿ. ವಾಹನ ಓಡಿಸುವಾಗ ಈ ದಿನ ಸ್ವಲ್ಪ ಎಚ್ಚರಿಕೆ ಇರಲಿ. ವಿದ್ಯಾರ್ಥಿಗಳಿಗೆ ಈ ದಿನ ಒಳ್ಳೆಯ ದಿನ ಆಗಿದೆ. ಈ ದಿನ ಶಿವನ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ. ಓಂ ನಮಃ ಶಿವಾಯ ಎಂಬ ಷಡಕ್ಷರಿ ಮಂತ್ರವನ್ನು 108 ಸಲ ಜಪಿಸಿ ನಿಮಗೆ ಶುಭವಾಗುತ್ತೆ. ವೃಷಭ. ಸ್ಮಿತವಿರಲಿ ವದನದಲ್ಲಿ, ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ, ಋತುವ ಬಿಡದಿರಲಿ, ಮಿತವಿರಲಿ ಮನಸ್ಸಿನ ಉದ್ವೇಗದಲ್ಲಿ, ಭೋಗದಲ್ಲಿ ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ. ಅಂದರೆ ಸದಾ ಹಸನ್ಮುಖನಾಗಿರು, ಆದರೆ ಅದು ಮಂದಹಾಸವಾಗಿರಲಿ. ಇತರರ ಕಿವಿಗೆ ಕರ್ಕಶವಾಗಿ ಕೇಳುವಂತಹ ಅಟ್ಟಹಾಸದ ನಗು ಅದಾಗದಿರಲಿ, ಆದರೆ ಅದು ಇತರರ ಕಿವಿಗೆ ಕೇಳಿಸದಂತಿರಲಿ. ಎಂದಿಗೂ ಇನ್ನೊಬ್ಬರಿಗೆ ಹಿತವಾಗುವುದನ್ನೇ ಮಾತನಾಡು, ಆದರೆ ಸತ್ಯ ಮತ್ತು ಧರ್ಮಗಳನ್ನು ಬಿಡಬೇಡ. ಮನಸ್ಸಿನ ಉದ್ವೇಗ ಮತ್ತು ಭೋಗಾಕಾಂಕ್ಷೆಗಳಲ್ಲಿ ಮಿತ ಇರಲಿ, ಇವುಗಳಲ್ಲಿ ಯಾವುದರಲ್ಲೂ ಅತಿರೇಕ ಬೇಡ ಎಂದಿದ್ದಾರೆ.
ಆದರೆ ವೃಷಭ ರಾಶಿಯವರು ಇದನ್ನು ಅಕ್ಷರಶಃ ಪಾಲಿಸುತ್ತಿದ್ದಾರೆ ಎಂದರೆ ಅತಿಶಯೋಕ್ತಿಯಾಗಲ್ಲ. ಸಾಮಾನ್ಯವಾಗಿ ಸತ್ಯ ಮತ್ತು ಧರ್ಮಗಳನ್ನು ಬಿಡದೆ ಜೀವನ ನಡೆಸ್ತಾ ಇರುವಂಥವರು. ಜೀವನದಲ್ಲಿ ಉದ್ವೇಗ ಮಾಡಿಕೊಳ್ಳಲ್ಲ, ಭೋಗಾಕಾಂಕ್ಷೆಗಳಲ್ಲಿ ಅತಿ ಆಸೆ ಇಲ್ಲ. ಕೆಲವರು ಮಾತು ಮಾತಿಗೂ ಕೋಪ ಉದ್ವೇಗ ಮಾಡಿಕೊಳ್ಳಲಿದ್ದಾರೆ. ಆದರೆ ವೃಷಭ ರಾಶಿಯವರು ಎಲ್ಲರಿಗಿಂತ ಮೇಲ್ಪಂಕ್ತಿಯಲ್ಲಿರೋದ್ರಿಂದ, ಜೀವನದಲ್ಲಿ ಪಕ್ವತೆ ಪಡೆಯುವತ್ತ ಸಾಗುತ್ತಾ ಇರೋದ್ರಿಂದ ಇವರ ನಡತೆ ನಡವಳಿಕೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಕಾರಣದಿಂದಲೇ ಬಂಧು ಮಿತ್ರರು ಇವರ ಸ್ನೇಹಕ್ಕೆ ಹಾತೊರೆಯುತ್ತಾ ಇದ್ದಾರೆ. ಇವರೊಂದಿಗೆ ಸ್ನೇಹ ಮಾಡಿದವರು ಸಾಮಾನ್ಯವಾಗಿ ಆ ಸಂಬಂಧವನ್ನು ಮುಂದುವರೆಸುವವರಾಗಿದ್ದಾರೆ. ಆದರೆ ಇಂಥ ಗೆಳೆಯರ ಬಳಗದಲ್ಲಿ ಎಲ್ಲರೂ ಸಮಸ್ಥಿತಿಯಲ್ಲಿಲ್ಲ. ಒಬ್ಬರು ಮಾಡುವಂತಹ ತಪ್ಪು ಎಲ್ಲರಿಗೂ ಅನ್ವಯವಾಗುವುದು ಅನ್ನುವಂತಹ ನೀತಿಯಂತೆ ಕೆಲವು ಸ್ನೇಹಿತರ ಒಡನಾಟದಿಂದ ನಿಮ್ಮ ಯಶಸ್ಸಿನ ಓಟಕ್ಕೆ ಸ್ಪೀಡ್ ಬ್ರೇಕರ್ ಬಂದಂತೆ ಆಗಬಹುದು. ಆದ್ದರಿಂದ ಆದಷ್ಟು ಪ್ರಾಕ್ಟಿಕಲ್ ಆಗಿರೋದು ಒಳಿತು. ಈ ದಿನ ಮಹತ್ವದ ಕಾರ್ಯ ಸಾಧನೆಗಾಗಿ ದೂರ ಪ್ರಯಾಣ ಮಾಡುವಂತಹ ಸಂದರ್ಭ ಬರಬಹುದು. ಶುಭ ಕಾರ್ಯಗಳು ಆಗಬೇಕಾಗಿದ್ದು ಒಳ್ಳೆಯ ಸುದ್ದಿ ಈ ದಿನ ಬರಲಿದೆ. ವಿದ್ಯುತ್ ಉಪಕರಣಗಳನ್ನು ಮಾರಾಟ ಮಾಡೋರಿಗೆ, ದುರಸ್ತಿ ಮಾಡೋರಿಗೆ ಈ ದಿನ ಉತ್ತಮವಾಗಿದೆ. ವಿದ್ಯಾರ್ಥಿಗಳು ವ್ಯಾಸಂಗದಲ್ಲಿ ಇನ್ನೂ ಹೆಚ್ಚಿನ ಶ್ರದ್ಧೆ ನಿಷ್ಠೆಯನ್ನು ತೋರಿಸಬೇಕಾಗಿದೆ. ನಿಮ್ಮ ಕಷ್ಟ ಸಂಕಷ್ಟಗಳನ್ನು ಮನೆಯ ಹಿರಿಯರೊಂದಿಗೆ ಹಂಚಿಕೊಳ್ಳೋದು ಸೂಕ್ತ. ದಿನದ ಖರ್ಚು ವೆಚ್ಚಗಳು ಮಿತಿಯನ್ನು ಮೀರುವಂತಹ ಸಾಧ್ಯತೆ ಇದೆ. ದಿನದ ಕೆಲಸಗಳು ಕೈಗೂಡಲು ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಮಿಥುನ. ಭೂಮಿ ಮಿದುವಾದಾಗ ಹುಟ್ಟುವುದು ಕಾಳು, ಗಟ್ಟಿಯಾದರೆ ನೆಲವು ಬೆಳೆಯೆಲ್ಲ ಹಾಳು. ಮನಸ್ಸು ಮಿದುವಾದಾಗ ಗೌತಮನ ಉದಯ, ಹೂವಾಗಿ ಗಮಗಮಿಸಬೇಕು ಈ ಹೃದಯ. ಅಂದರೆ ಭೂಮಿಯಲ್ಲಿ ಬಿತ್ತಿದ ಬೆಳೆ ಮೊಳಕೆ ಒಡೆಯಲು ನೆಲವು ಗಟ್ಟಿಯಾಗಿರಬಾರದು, ಮೃದುವಾಗಿರಬೇಕು. ಅದೇ ರೀತಿ ಮನಸ್ಸು ಮೃದುವಾಗಿದ್ದಾಗ ಒಳ್ಳೆಯ ವಿಚಾರಗಳು ಹುಟ್ಟುತ್ತವೆ ಎಂದಿದ್ದಾರೆ ಅನುಭಾವಿಗಳು. ಅದರಂತೆ ಈ ದಿನ ಮಿಥುನ ರಾಶಿಯವರು ಕುಟುಂಬದವರ ಮನಸ್ಸನ್ನು ಹದ ಮಾಡಿ ಬೆಳೆಯನ್ನು ಬಿತ್ತುವಂತಹ ಪ್ರಯತ್ನ ಮಾಡಲಿದ್ದಾರೆ. ಇದರಿಂದ ಯಶಸ್ಸು ನಿಮ್ಮದಾಗತ್ತೆ. ಈ ದಿನ ನಿಮ್ಮ ಜೀವನದ ಸಂತೋಷ ದ್ವಿಗುಣವಾಗತ್ತೆ. ಉದ್ಯೋಗಿಗಳಿಗೆ ಉತ್ತಮ ದಿನ. ನಿಮ್ಮ ಸಾಧನೆಯನ್ನು ಬಂಧು ಮಿತ್ರರು ಗುರುತಿಸುತ್ತಾ ಇದ್ದಾರೆ. ನಿಮ್ಮ ಗೌರವ ಹೆಚ್ಚಾಗತ್ತೆ ಈ ದಿನ. ಪ್ರೀತಿ ಪಾತ್ರರ ಮಾತುಗಳನ್ನು ಅಲ್ಲಗಳೆಯಬೇಡಿ. ವಿಷ್ಣು ಸಹಸ್ರನಾಮವನ್ನು ಈ ದಿನ ಕೇಳೋದನ್ನು ಅಥವಾ ಪಠಿಸೋದನ್ನು ಮರಿಬೇಡಿ. ನಿಮಗೆ ಶುಭವಾಗತ್ತೆ. ಕರ್ಕಾಟಕ. ಕರ್ಕಾಟಕ ರಾಶಿಯವರು ಉದ್ಯೋಗ ಪ್ರಿಯರು. ಸದಾ ಒಂದಲ್ಲ ಒಂದು ಉದ್ಯೋಗವನ್ನು ಮಾಡ್ತಾ ಇರುವಂಥವರು. ಸೋಮಾರಿತನ ಸಾಮಾನ್ಯವಾಗಿ ಇವರಲ್ಲಿ ಇರೋದಿಲ್ಲ. ಇರುವ ಕೆಲಸವನ್ನೇ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಡಿಗ್ನಿಟಿ ಆಫ್ ಲೇಬರ್ ಚೆನ್ನಾಗಿ ಅರಿತಿರುವವರು ಇವರು. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೇ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮದೇವ, ಲಿಂಗಸ್ಥಳವನ್ನು ಅರಿದವನೇ ಕುಲಜನು ಅಂತ ಹೇಳ್ತಾರೆ ಬಸವಣ್ಣನವರು. ಅಂದರೆ ಕಬ್ಬಿಣವನ್ನು ಕಾಸಿ ಕಮ್ಮಾರನೆನಿಸ್ತಾನೆ, ಬಟ್ಟೆ ಮಡಿ ಮಾಡಿ ಅಗಸನೂ ಎನಿಸಿದ, ಎಳೆ ಹೊಯ್ದು ನೇಕಾರನಾದ, ವೇದಾಭ್ಯಾಸ ಮಾಡಿ ಬ್ರಾಹ್ಮಣನೆನಿಸಿದ, ಕಿವಿಯಿಂದ ಹುಟ್ಟಿ ಬಂದವರಿಲ್ಲ, ಶಿವಭಕ್ತಿಯನ್ನು ಅರಿತವನೇ ಉಚ್ಚ ಕುಲತವನು ಎಂದಿದ್ದಾರೆ. ಈ ದಿನ ಕಟಕ ರಾಶಿಯವರು ಎಲ್ಲರಿಗಿಂತ ಮುಂದೆ ಇದ್ದೀರಿ, ಉದ್ಯೋಗದಲ್ಲೂ ಕೂಡ ಮುಂದೆ ಇದ್ದೀರಿ, ಗೌರವ ಕೀರ್ತಿಗಳನ್ನು ಸಂಪಾದನೆ ಮಾಡಲಿದ್ದೀರಿ. ಈ ದಿನ ನಿಮ್ಮ ರಾಶಿ ಫಲದ ಪ್ರಕಾರ ನೀವು ವ್ಯಾಪಾರಸ್ಥರಾಗಿದ್ದರೆ ನಿಮ್ಮ ವ್ಯಾಪಾರ ವಹಿವಾಟು ಚೆನ್ನಾಗಿರುತ್ತೆ. ಸಾಧಾರಣವಾಗಿ ಧನಲಾಭ ಕೂಡ ಇದೆ. ಸುದೀರ್ಘ ಪ್ರಯತ್ನದಿಂದ ಉದ್ಯೋಗಿಗಳು, ವಿದ್ಯಾರ್ಥಿಗಳು ಉತ್ತಮ ದಿನಗಳನ್ನು ಇಂದಿನಿಂದ ಕಾಣ್ತಾ ಇದ್ದೀರಿ. ಮನೆಯಲ್ಲಿ ಶುಭ ಕಾರ್ಯಗಳು, ಧರ್ಮ ಕಾರ್ಯಗಳು ನಡೆಯುತ್ತವೆ. ಈ ದಿನ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈ ದಿನ ನಿಮ್ಮ ಇಷ್ಟ ದೇವರನ್ನು ಸದಾ ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭವಾಗತ್ತೆ. ಸಿಂಹ. ಮಿಂಚು ಹುಳುಗಳು ಕೋಟೆ ಇದ್ದರೂ ಕೂಡ ಒಬ್ಬ ಸೂರ್ಯನಿಗೆ ಸಮಾನವಾಗುವುದೇ? ನಕ್ಷತ್ರಗಳೆಷ್ಟಾದರೂ ಚಂದ್ರನಿಗೆ ಸಮವಾಗುವುದೇ? ಸಾಮಾನ್ಯವಾದ ಕಲ್ಲುಗಳು ಜೀವರತ್ನಕ್ಕೆ ಎಣೆಯೇ? ನೀರು ಹಾವು ಆದಿಶೇಷನಿಗೆ ಸರಿಸಾಟಿಯೇ? ಕಾಗೆಯ ಗುಂಪು ಗರುಡನಿಗೆ ಸಮಾನವೇ? ಉಪ್ಪು ಸಕ್ಕರೆಗೆ ಹೋಲಿಸುವವರೇ ಎನ್ನುವಂತೆ ಸಿಂಹರಾಶಿಯವರಿಗೆ ಯಾರೂ ಸರಿಸಾಟಿ ಇಲ್ಲ. ಅವರ ಕೆಲಸವನ್ನು ಇತರರಿಗಿಂತ ಚೆನ್ನಾಗಿ ಮಾಡಿ ಮುಗಿಸಬಲ್ಲರು. ಆದ್ದರಿಂದ ಸಾಮಾನ್ಯವಾಗಿ ಇವರಿಗೆ ಯಾವುದೇ ಸಂಕಷ್ಟಗಳು ಎದುರಾಗಲ್ಲ. ಎದುರಾದರೂ ಕೂಡ ಇವರು ತಮ್ಮ ಜಾಣ್ಮೆಯಿಂದ ಇದನ್ನು ಪರಿಹರಿಸಿಕೊಳ್ಳಲಿದ್ದಾರೆ. ಈ ದಿನ ನೀವು ಕೈಗೊಳ್ಳುವಂತಹ ಎಲ್ಲ ಕೆಲಸಗಳಲ್ಲೂ ಜಯ ಸಿಕ್ಕತ್ತೆ. ಆದರೆ ಇಷ್ಟ ದೇವರನ್ನು ಪ್ರಾರ್ಥಿಸುತ್ತಾ ಕೆಲಸವನ್ನು ಪ್ರಾರಂಭ ಮಾಡಿ. ಮನೆಯಲ್ಲಿರುವಂತಹ ಹಿರಿಯರಿಗೆ ಅಥವಾ ನಿಮಗೆ ತುಂಬ ಬೇಕಾದಂತಹ ಹಿರಿಯರಿಗೆ ಅನಾರೋಗ್ಯ ಉಂಟಾಗಬಹುದು. ಅವರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡಿ. ಈ ದಿನ ಹೆಚ್ಚು ಧಾರ್ಮಿಕ ಮನೋಭಾವ ಇರಲಿ, ದಾನ ಧರ್ಮ ಮಾಡಿ. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಆಟೋ ಚಾಲಕರು, ಲಾರಿ, ಟ್ಯಾಕ್ಸಿ ಚಾಲಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಈ ದಿನ ಒಳ್ಳೆಯ ದಿನ ಆಗಿದೆ. ಶ್ರೀ ವಿನಾಯಕ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಪಡೆಯಿರಿ, ನಿಮಗೆ ಶುಭವಾಗತ್ತೆ. ಕನ್ಯಾ. ಅನುಭಾವಿಗಳು ಹೇಳ್ತಾರೆ, confidence doesn't come when you have all the answers, but it comes when you ready to face all the questions ಅನ್ನೋ ಹಾಗೆ ಕನ್ಯಾ ರಾಶಿಯವರಿಗೆ ಆತ್ಮವಿಶ್ವಾಸ ಈ ದಿನ ಹೆಚ್ಚಾಗಿಯೇ ಇದೆ. ಇದಕ್ಕೆ ಕಾರಣ ಅವರು ಜೀವನವನ್ನು ನೋಡುವಂತಹ ದೃಷ್ಟಿಕೋನ, ಅವರು ಸಕಾರಾತ್ಮಕ ದಾರಿಯಲ್ಲಿ ಇದ್ದಾರೆ ಅನ್ನೋದು ಇದರಿಂದ ತಿಳಿದು ಬರುತ್ತೆ. ಈ ದಿನ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ವೃಥಾ ಖರ್ಚು ಕೂಡ ಇರುತ್ತೆ. ನಿಮ್ಮ ಆದಾಯಕ್ಕಿಂತ ಖರ್ಚು ಜಾಸ್ತಿ ಆಗುವಂತಹ ಸಂಭವ ಇದೆ. ಆದ್ದರಿಂದ ಯಾವುದೇ ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ದಿನದ ಬಹುಪಾಲು ಒತ್ತಡದಲ್ಲೇ ಇರುವಂತಹ ಸಂಭವ ಇದೆ. ಸ್ನೇಹಿತರಿಗೆ ನಿಮ್ಮಿಂದ ಸಹಾಯ ಸಿಕ್ಕತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಇರುತ್ತೆ ಈ ದಿನ. ಹಣಕಾಸು ವ್ಯವಹಾರ ಲೇವಾದೇವಿಗಾರರಿಗೆ, ಬ್ಯಾಂಕರ್ಸ್ಗಳಿಗೆ ಈ ದಿನ ಉತ್ತಮವಾಗಿದೆ. ಬೆಳಗಿನ ಸಮಯದಲ್ಲಿ ಸೂರ್ಯ ನಮಸ್ಕಾರ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ದಿನ 21 ಬಾರಿ ಸೂರ್ಯ ನಮಸ್ಕಾರಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಇದರಿಂದ ಸೋಮಾರಿತನ ಹೋಗಿ ಲವಲವಿಕೆ ನಿಮ್ಮದಾಗತ್ತೆ. ತುಲಾ. ಸತ್ತನೆಂದೆನಬೇಡ, ಸೋತನೆಂದೆನಬೇಡ, ಬತ್ತಿ ತೆನ್ನೊಳು ಸತ್ವದೂಟ ಎನ್ನಬೇಡ, ಮೃತ್ಯುವೆನ್ನುವುದೊಂದು ತೆರೆ ಇಳಿತ ತೆರೆಯೇರು ಮತ್ತೆ ತೋರ್ಪುದು ನಾಳೆ ಮಂಕುತಿಮ್ಮ. ಅಂದರೆ ಜೀವನದಲ್ಲಿ ಎಂದಿಗೂ ನಾನು ಸತ್ತೆ, ನಾನು ಸೋತೆ, ನನ್ನ ಸತ್ವದ ಚಿಲುಮೆ ಬತ್ತಿ ಹೋಗಿದೆ ಅಂತ ಹೇಳ್ತಾ ಇರಬೇಡ. ಮೃತ್ಯು ಎನ್ನುವುದು ಒಂದು ಪರದೆ ಇಳಿದು ಮತ್ತೊಂದು ಪರದೆ ಏರಿದಂತೆ ನಾಳೆ ಪರದೆ ಪುನಃ ಮೇಲೆ ಏರುತ್ತೆ.
ಅನ್ನುವಂತೆ ತುಲಾರಾಶಿಯವರು ತಮ್ಮ ಕೊರಗನ್ನು, ತಮ್ಮ ಕೊರತೆಯನ್ನು ಯಾರೊಂದಿಗೂ ಹೇಳಿಕೊಳ್ಳಲ್ಲ. ಆದ್ದರಿಂದ ಇವೆಲ್ಲ ಮನಸ್ಸಿನಲ್ಲಿದ್ದರೆ ಖಂಡಿತ ದುಗುಡ ಜಾಸ್ತಿ ಆಗುತ್ತೆ. ಇದಕ್ಕಾಗಿ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಿ. ನಿಮ್ಮ ಹಿರಿಯರು, ತಂದೆ ತಾಯಿ ನೀಡುವಂತಹ ಸಹಕಾರದಿಂದ ಹಣಕಾಸು ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ನಿಮ್ಮ ಅಮೂಲ್ಯ ವಸ್ತುಗಳ ಬಗ್ಗೆ ಈ ದಿನ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅವುಗಳು ಕಳ್ಳತನ ಆಗುವಂತಹ ಸಂಭವ ಇದೆ. ವಾಹನದಿಂದ ಸ್ವಲ್ಪ ಜಾಗೃತರಾಗಿರಿ. ಆರೋಗ್ಯದ ಬಗ್ಗೆ ಗಮನ ಕೊಡಿ. ನಿಮ್ಮ ಸಂಗಾತಿ ನಿಮಗೆ ಹತ್ತಿರವಾಗುವಂತಹ ದಿನ ಇದಾಗಿದೆ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಇದು. ಯಾವುದಾದರೂ ದೇವಾಲಯದಲ್ಲಿ ಅರ್ಚನೆ ಪೂಜೆಯನ್ನು ಮಾಡಿಸಿ, ನಿಮಗೆ ಶುಭವಾಗತ್ತೆ. ವೃಶ್ಚಿಕ. Birds of a feather flock together ಅನ್ನೋ ಹಾಗೆ ಒಂದೇ ಜಾತಿಯ ಹಕ್ಕಿಗಳು ಒಂದೆಡೆ ಸೇರುವಂತೆ ವೃಶ್ಚಿಕ ರಾಶಿಯವರ ಸ್ನೇಹಿತರೆಲ್ಲ ಒಂದೆಡೆ ಸೇರುವಂತಹ ಸಂಭವ ಇದೆ. ಇಂತಹ ಸ್ನೇಹಿತರನ್ನು ನೀವು ನಂಬಬಹುದಾಗಿದೆ. ಇದರೊಂದಿಗೆ ಯಾವುದೇ ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ಸನ್ನು ಕೂಡ ಮಾಡಬಹುದಾಗಿದೆ. ಹೊಸ ಹೊಸ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಈ ದಿನ ಉತ್ತಮವಾಗಿದೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಕಡಿಮೆ ಇರೋದರಿಂದ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಬೇಕಾಗಿದೆ. ಗುರುಗಳ ಆಶೀರ್ವಾದ ಪಡ್ಕೊಳ್ಳಿ. ಕುಟುಂಬದ ಸದಸ್ಯರಿಂದ ಸ್ವಲ್ಪ ಕಿರಿಕಿರಿ ಆಗಬಹುದು ಈ ದಿನ. ಅವರೊಂದಿಗೆ ಹೆಚ್ಚು ವಾಗ್ವಾದವನ್ನು ಮಾಡಬೇಡಿ. ಶಾಂತ ಸ್ವಭಾವದವರಾಗಿರಿ. ದಿನ ಕಳೆಯೋದು ಉತ್ತಮ. ನವಗ್ರಹಗಳ ಪ್ರದಕ್ಷಿಣೆಯನ್ನು ಮಾಡ್ತಾ ಇರಿ. ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಧನುಸ್ಸು. ಕಣ್ಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಂತ ಕೂಡಲ ಸಂಗಮ ದೇವನ ಎಂದಿದ್ದಾರೆ ಬಸವಣ್ಣನವರು. ಮಹಾಮಹಿಮ ಕೂಡಲ ಸಂಗಮನಾಥನನ್ನು ಹರ್ಷ ಪುಲಕಿತ ಅಶ್ರುಧಾರೆ ಬರುವವರಿಗೆ ನೋಡಲಿಲ್ಲ. ಶಿವನಾಮ ಸ್ಮರಣೆ ಸುತ್ತಲೂ ಮೊಳಗುತ್ತಿರುವಾಗ ಕೇಳುವಂಥ ಭಾಗ್ಯ ಸಿಗಲಿಲ್ಲ. ಹೃದಯ ತುಂಬಿ ಕೂಡಲ ಸಂಗನನ್ನು ನೆನೆಯುವಂತಹ ಮಹಾಭಾಗ್ಯ ದೊರೆಯಲಿಲ್ಲ ಎಂದಿದ್ದಾರೆ. ಸದಾ ಕೆಲಸ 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 ಕೆಲಸದಲ್ಲೇ ಹಗಲು ರಾತ್ರಿ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಇದರಿಂದಾಗಿ ಧಾರ್ಮಿಕ ಕಾರ್ಯಗಳ ಬಗ್ಗೆ ಚರ್ಚೆಯಾಗಲು ಸಮಯಾವಕಾಶ ಸಿಗ್ತಾ ಇಲ್ಲ. ಸ್ವಲ್ಪ ಬಿಡುವು ಮಾಡಿಕೊಳ್ಳಬೇಕಾಗಿದೆ. ಈ ದಿನ ನಿಮ್ಮ ಪರ್ಸನಲ್ ಟೈಮ್ ನಿಮಗೆ ಸಿಗಬೇಕಾಗಿದೆ. ಈ ದಿನ ನಿಮ್ಮ ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ನಿಮ್ಮ ಸ್ನೇಹಿತರೊಂದಿಗೆ ಭೋಜನಕೂಟ, ಪಾರ್ಟಿ ಇತ್ಯಾದಿಗಳಲ್ಲಿ ಖರ್ಚು ಮಾಡಬೇಕಾಗತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕು. ನಿಮ್ಮ ಕೌಟುಂಬಿಕ ಸಮಸ್ಯೆಗಳು ಈ ದಿನ ಸ್ವಲ್ಪ ಉಲ್ಬಣ ಆಗಬಹುದು. ಸ್ನೇಹಿತರ, ಹಿರಿಯರ ಸಹಕಾರವನ್ನು ಪಡ್ಕೊಳ್ಳಿ. ಇದರಿಂದ ನಿರೀಕ್ಷಿತ ಫಲಿತಾಂಶ ಬರುತ್ತೆ. ಸತತ ಪರಿಶ್ರಮ ಹಾಕಬೇಕಾಗತ್ತೆ. ವಿದ್ಯಾರ್ಥಿಗಳು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯ ಇಟ್ಟುಕೊಳ್ಳಲು ಪ್ರಯತ್ನವನ್ನು ಮಾಡಿ. ಕುಟುಂಬದವರೊಂದಿಗೆ ಈ ದಿನ ಆಂಜನೇಯನ ದರ್ಶನವನ್ನು ಪಡೆಯಿರಿ, ನಿಮಗೆ ಶುಭವಾಗುತ್ತೆ. ಮಕರ. ಅಕ್ಕರಿಲ್ಲದವಗೆ ಮಕ್ಕಳಿದ್ದು ಫಲವೇನು, ಹೊಕ್ಕು ನಡೆಯದ ನಂಟತನದೊಳೇನು, ರೊಕ್ಕವಿಲ್ಲದವಗೆ ಬಂಧುಗಳು ಇದ್ದರೇನು, ಮರ್ಕಟನ ಕೈಯೊಳಗೆ ಮಾಣಿಕ್ಯವಿದ್ದರೇನು, ಆರು ಬಾಳಿದರೇನು, ಆರು ಬದುಕಿದರೇನು, ನಾರಾಯಣನ ಸ್ಮರಣೆ ನಮಗಿಲ್ಲದನಕ.
ಕನಕದಾಸರು ಹೇಳುವಂತೆ ಈ ಪ್ರತಿ ಅಂಶಗಳನ್ನು ಕೂಲಂಕಷವಾಗಿ ವಿಶ್ಲೇಷಣೆ ಮಾಡ್ತಾರೆ ಮಕರ ರಾಶಿಯವರು ಈ ದಿನ. ಇದರಿಂದ ಇವರಿಗೆ ಜೀವನದ ಗುರಿ ಸ್ಪಷ್ಟವಾಗ್ತಾ ಇದೆ. ಈ ದಿನ ನಿಮ್ಮ ವೈವಾಹಿಕ ಜೀವನ, ಪ್ರೇಮ ಜೀವನ ಉತ್ತಮವಾಗಿರುತ್ತೆ. ಮನೆಯಲ್ಲಿ ಮಕ್ಕಳ, ಕಿರಿಯರ ಆರೋಗ್ಯದ ಸಮಸ್ಯೆ ಸುಧಾರಣೆಯಾಗತ್ತೆ. ಈ ದಿನ ನೀವು ಮಾಡುವಂತಹ ಕೆಲಸದಲ್ಲಿ ನಿರೀಕ್ಷಿತ ಫಲ ಸಿಕ್ಕಲ್ಲ. ಯಾಕೆಂದರೆ ಸಕಾರಾತ್ಮಕವಾಗಿ ಕೆಲಸಗಳನ್ನು ನೀವು ಆರಂಭ ಮಾಡಬೇಕಾಗತ್ತೆ. ಖರ್ಚು ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ಮನಸ್ಸಿಗೆ ಬೇಸರ ಇರಬಹುದು. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗಿದೆ. ಈ ದಿನ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಕುಂಭ. ಬಾಲ್ಯದಿಂದಲೂ ಬಹಳ ಕಷ್ಟಪಟ್ಟು ದುಡಿಯುತ್ತಿರುವಂತಹ ಸ್ವಭಾವದವರು ಕುಂಭರಾಶಿಯವರು. ಆದರೂ ಇವರಿಗೆ ತೃಪ್ತಿ ಎಂಬುದಿಲ್ಲ. ಇನ್ನೂ ಹೆಚ್ಚು ಹೆಚ್ಚು ದುಡಿಯಬೇಕು, ಸಂಸಾರವನ್ನು ಸಾಕಬೇಕು ಎಂಬಂತಹ ಆಸೆ ಇವರಿಗೆ ಬೆಟ್ಟದಷ್ಟಿದೆ. ಇಲ್ಲಿಯವರೆಗೆ ಅನುಭವಿಸುತ್ತಿದ್ದಂತಹ ಕಷ್ಟದ ದಿನಗಳು ಮರೆಯಾಗುವಂತಹ ಸಂದರ್ಭ ಬರ್ತಾ ಇದೆ. ಕುಟುಂಬದಲ್ಲಿ ಸಮಾಧಾನದ ವಾತಾವರಣ ಇರುತ್ತೆ. ಬಂಧು ಮಿತ್ರರು ಸಹಾಯ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಅದನ್ನು ತಿರಸ್ಕರಿಸಬೇಡಿ. ನಿಮಗೆ ಅಗತ್ಯ ಇರುವಷ್ಟು ಸಹಾಯವನ್ನು ಅವರಿಂದ ಪಡೆದುಕೊಳ್ಳಿ. ಆಸ್ಪತ್ರೆ, ಕೋರ್ಟು ಇತ್ಯಾದಿಗಳಿಗೆ ಅನಿರೀಕ್ಷಿತ ಖರ್ಚು ಆಗುವಂತಹ ಸಂಭವ ಕೂಡ ಇದೆ. ನಿಮ್ಮನ್ನು ತೇಜೋವಧೆ ಮಾಡುವಂತಹ ಬಂಧು ಮಿತ್ರರು ಈ ದಿನ ಬರಬಹುದು. ಧೈರ್ಯದಿಂದ ಇರಿ. ಅವರನ್ನು ಎದುರಿಸುವಂತಹ ಸಾಮರ್ಥ್ಯ ನಿಮಗೆ ಇದೆ. ಅದನ್ನು ಸೂಕ್ತವಾಗಿ ಬಳಸ್ಕೊಳ್ಳಿ. ವಿದ್ಯಾರ್ಥಿಗಳು ನಿಮ್ಮ ಸೋಮಾರಿತನವನ್ನು ಬಿಟ್ಟು ಓದಿನ ಕಡೆ ಗಮನವನ್ನು ಕೊಡಿ. ಫಲಿತಾಂಶ ನಿರೀಕ್ಷಿಸದಂತೆ ಇರುತ್ತೆ. ಈ ದಿನ ನೀವು ಮನಸ್ಸಿನ ಶಾಂತಿಗಾಗಿ ಗೋಪೂಜೆಯನ್ನು ಮಾಡಿ, ಗೋಗ್ರಾಸವನ್ನು ನೀಡಿ, ನಿಮಗೆ ಶುಭವಾಗುತ್ತೆ. ಮೀನ. There is only one difference between dream and aim. Dream requires effortless sleep and aim requires sleepless effort ಅನ್ನುವಂತೆ ಮೀನರಾಶಿಯವರು ಎಲ್ಲರಿಗಿಂತ ವಿಭಿನ್ನ ಕೆಲಸಗಳನ್ನು ಮಾಡುವವರು. ಈ ದಿನ ಅಂತಹ ಕಾರ್ಯವೊಂದನ್ನು ಮಾಡುವ ಸಂಕಲ್ಪ ಮಾಡಲಿದ್ದೀರಿ. ಇದರಿಂದ ಪೂರ್ಣ ಯಶಸ್ಸು ನಿಮ್ಮದಾಗತ್ತೆ. ಆದರೆ ಭಗವಂತನ ಅನುಗ್ರಹ, ಪ್ರೇರಣೆ ಬೇಕೇ ಬೇಕು. ಅದಕ್ಕಾಗಿ ನಿಮ್ಮ ಮನೆ ದೇವರಿಗೆ, ಇಷ್ಟ ದೇವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿಕೊಳ್ಳಿ. ನಿಮ್ಮ ಮನದ ಅರಿಕೆಯನ್ನು ಭಿನ್ನಹ ಮಾಡಿಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿ, ಒಳ್ಳೆಯದಾಗತ್ತೆ. ಉದ್ದಿಮೆದಾರರಿಗೆ, ವ್ಯಾಪಾರಸ್ಥರಿಗೆ ಅಧಿಕ ಧನಲಾಭ ಆಗುವಂತಹ ದಿನ ಇದು. ಕೈ ಕೆಳಗಿನ ನೌಕರರಿಂದ, ಸಹೋದ್ಯೋಗಿಗಳಿಂದ ಈ ದಿನ ಸ್ವಲ್ಪ ಬೇಸರ ಆಗಬಹುದು. ಆದರೆ ಆರೋಗ್ಯ ಸ್ಥಿತಿ ಉತ್ತಮವಾಗಿರುತ್ತೆ. ಕೃಷಿಕರಿಗೆ, ಹೈನುಗಾರಿಕೆ ಮಾಡುವಂಥವರಿಗೆ ಉತ್ತಮ ಫಲ ದೊರೆಯಲಿದೆ. ಈ ದಿನ ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ dina bhavishya ವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ತುಲಾರಾಶಿಯವರ ಅದೃಷ್ಟ ಸಂಖ್ಯೆ 1, ಮೇಷ ಕರ್ಕಾಟಕ 2, ಸಿಂಹ ವೃಶ್ಚಿಕ 3, ಧನುಸ್ಸು 4, ಮಕರ ಮೀನ 5, ವೃಷಭ 6, ಕನ್ಯಾ 7, ಕುಂಭ 8, ಮಿಥುನ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.